ರಾಜಕೀಯ ನಿವೃತ್ತಿಯನ್ನ ಪಡೆದುಕೊಳ್ತಾರಾ ಅನ್ನುವಂಥ ಚರ್ಚೆಗಳಿತ್ತು, ಪ್ರಶ್ನೆಗಳಿತ್ತು. ಆದ್ರೆ ಅದಕ್ಕಿನ್ನೂ ಸ್ಪಷ್ಟೀಕರಣ ಸಿಕ್ಕಿಲ್ಲ. ಆದ್ರೆ ಚರ್ಚೆ ಅಂತೂ ಜೀವಂತವಾಗಿದೆ. ಮುಖ್ಯಮಂತ್ರಿಗಳು 2028ರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರಾ ಇಲ್ವಾ? ಅವ್ರ ಮಾತುಗಳು ಹಂಗೆ ಇತ್ತು. ಆದ್ರೆ ಇಲ್ಲ, ಆಪ್ತರು ಒತ್ತಡವನ್ನು ಹಾಕ್ತಾ ಇದ್ದಾರೆ, ಅಭಿಮಾನಿಗಳು ಕೇಳ್ಕೊಳ್ತಿದ್ದಾರೆ ಅಂತ ಹೇಳಿ. ಅಂದ್ರೆ ಮತ್ತೆ ಅವರು ಸ್ಪರ್ಧೆ ಮಾಡುವಂತ ಸಾಧ್ಯತೆಗಳಿದಾವೆ. 28ಕ್ಕೂ ನೀವು ಬರಬೇಕು ಅಂತ satish jarkiholi, ಭರತ್ ಸುರೇಶ್, samthosh lad, siddaramaiah ನಾಯಕತ್ವ ಇಡೀ ರಾಜ್ಯಕ್ಕೆ ಅನಿವಾರ್ಯವಾಗಿದೆ, ರಾಜಕಾರಣದಲ್ಲಿ ಸಕ್ರಿಯರಿರಬೇಕು ಅಂತ ಹೇಳಿ ಲೀಡರ್ಸ್ ಹೇಳಿದ್ರೆ, ಅಂದ್ರೆ ಆಕ್ಟಿವ್ ಆಗಿರ್ಬೇಕು ಅಂತ, ತೆರೆಮರೆಯಲ್ಲಿ ಇರೋದಲ್ಲ. ನಿವೃತ್ತಿಯಿಂದ ಹಿಂದೆ ಸರಿದ್ರ ಹಾಗಾದ್ರೆ ಸಿಎಂ siddaramaiah congress ಗೆ ಅನಿವಾರ್ಯ. siddaramaiah ನವರು ಅಹಿಂದ ನಾಯಕರ ಗುರುತಿಸ್ಕೊಂಡಿದ್ದಾರೆ, ತಮ್ಮದೇ ಆದಂತಹ ಸಮುದಾಯವನ್ನು ಒಂದು ಹಿಡಿತವನ್ನ ಹೊಂದಿದ್ದಾರೆ, ವೋಟ್ ಬ್ಯಾಂಕ್ ಇದೆ ಅವರದು, ಜೊತೆಗೆ ಶಾಸಕರ ಬಲ ಕೂಡ ಇದೆ. ಈಗೇನಾದ್ರೂ ಅವರು ನಿವೃತ್ತಿ ಘೋಷಣೆ ಮಾಡ್ಬಿಟ್ರೆ ಖಂಡಿತ ಪಕ್ಷಕ್ಕೆ ಅದು ಎಫೆಕ್ಟ್ ಆಗಬಹುದು. ಈಗ ನೋಡಿ, ಬಿಜೆಪಿ ಯಡಿಯೂರಪ್ಪನವ್ರ ಪರಿಸ್ಥಿತಿ ಆಯ್ತಲ್ವಾ, ಹಂಗಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ congress ನ ಕೆಲ ಸಚಿವರುಗಳು ಅವರಿನ್ನೂ ಕೂಡ ನಮ್ಮ ಜೊತೆಗಿರ್ಬೇಕು, ಆಕ್ಟಿವ್ ಆಗಿ ಕೆಲಸ ಮಾಡಬೇಕು, 28ಕ್ಕೂ ಕೂಡ ಸ್ಪರ್ಧೆ ಮಾಡಬೇಕು ಅಂತ ಒತ್ತಡವನ್ನ ತರ್ತಾ ಇದ್ದಾರೆ. siddaramaiah ನವ್ರಿಗೂ ಕೂಡ ಸ್ವತಃ ಮನಸ್ಸಲ್ಲಿದೆ ಸ್ಪರ್ಧೆ ಮಾಡಬೇಕು ನಾನು ಅಂತ ಹೇಳಿ. ಆದ್ರೆ ಹೇಳಕ್ಕಾಗೋದಿಲ್ಲ, ಬದಲಾದ ರಾಜಕಾರಣ ವ್ಯವಸ್ಥೆಯಲ್ಲಿ ಏನು ಬೇಕಾದರೂ ಕೂಡ ಆಗಬಹುದು. ಯಾಕೆಂದ್ರೆ ನಮ್ಮ ಕಣ್ಮುಂದೆ ದೇವೇಗೌಡರೇ ಇದ್ದಾರೆ, ಈ ಇಳಿ ವಯಸ್ಸಿನಲ್ಲೂ ಕೂಡ ಹೇಗೆ ಆಕ್ಟಿವ್ ಆಗಿದ್ದಾರೆ ಅನ್ನೋದು ನೋಡ್ತಾ ಇದ್ದೀವಿ. ಹಾಗಾಗಿನೇ siddaramaiah ನವರು ಇನ್ನೂ ಕೂಡ ರಾಜಕಾರಣವನ್ನ ಮಾಡುವಂತ ಅವಕಾಶಗಳಿದಾವೆ.
ರಾಜಕಾರಣದಲ್ಲಿ 98 95 ಆದವರು ಕೂಡ ಇನ್ನ ಇದ್ದಾರೆ. ಸೊ ಹಂಗಾಗಿ siddaramaiah ನವರು ಸ್ಪರ್ಧೆ ಮಾಡ್ತೀನಿ ಅನ್ನೋದ್ರಲ್ಲಿ ತಪ್ಪೇನೂ ಇಲ್ಲ. ಅವ್ರು ನಮ್ಮ ನಾಯಕರು, ಅವ್ರ ನಾಯಕತ್ವದಲ್ಲಿ ನಾವು ಮುಂದಿನ ಚುನಾವಣೆಯನ್ನ ಮಾಡ್ತೀವಿ. ಸೊ 2.5 ವರ್ಷದ ಪ್ರಶ್ನೆ ಅಲ್ಲ. ಇಲ್ಲಿ congress ಸರ್ಕಾರ ಈ ರಾಜ್ಯದಲ್ಲಿ 5 ವರ್ಷಗಳ ಕಾಲ ಕೆಲಸ ಮಾಡಿ ಅಂತ ಹೇಳಿ 135, 137 ಸ್ಥಾನಗಳನ್ನ ಗೆಲ್ಸ್ಕೊಟ್ಟಿದ್ದಾರೆ. ನಾವು ಈಗ 140 ಸ್ಥಾನಗಳಲ್ಲಿ ನಾವು ಇದ್ದೇವೆ, ಪಕ್ಷೇತರರು ಸೇರಿ. ಸೊ ನಾವು ರಾಜ್ಯದ ಜನರ ಹಿತವನ್ನ ಕಾಯಬೇಕು, ಜೊತೆಗೆ.
ರೀ, ಅವ್ರ ನಾಯಕತ್ವ ಬೇಕೇ ಬೇಕು, ಇಡೀ ರಾಜ್ಯಕ್ಕೆ ಬೇಕಾಗೈತೆ. ಅದ್ರಾಗೇನು ಅನ್ಡಿಸ್ಪ್ಯೂಟೆಡ್. siddaramaiah ಅವ್ರ ನಾಯಕತ್ವ, ಅವ್ರ ರಾಜಕಾರಣದಲ್ಲಿ ಸಕ್ರಿಯವಾಗಿರ್ಬೇಕು. ನನ್ನ ಪ್ರಕಾರ he should not retire from politics. His leadership is very very much very very important.
ಇದು ಕೊನೆಯ ಚುನಾವಣೆ ಅಂತ ಹೇಳಿದ್ರು ಸರ್ 2023.
ಅವ್ರು ಹೇಳ್ಬೋದು ಅದನ್ನ, ನಾವು ಒಪ್ಪಲ್ಲ. As long as he's healthy, as long as he's able to walk, as long as he's fair, ನನ್ನ ಪ್ರಕಾರ ಅವರು ರಾಜಕಾರಣದಿಂದ ಯಾವತ್ತು ಹೊರಗಡೆ ಉಳಿಬಾರ್ದು ಅಂತಕ್ಕಂಥ ನನ್ನ ವಾದ.
ಅಂದ್ರೆ congress ಗೆ ಅವರ ಅನಿವಾರ್ಯತೆ ಅನ್ನುವಂಥದ್ದು ಇದೆ ಅಂತ.
100% ಇದೆ, ಡೌಟೇ ಇಲ್ಲ ಅದಕ್ಕೆ, ಡೆಫಿನೆಟ್ಲಿ. ಆದ್ರೆ ಇವತ್ತು ರಾಹುಲ್ ಗಾಂಧಿ ಅನಿವಾರ್ಯತೆ ಇಲ್ಲ ನಮಗೆ. ಸೊ ಅದೇ ರೀತಿಯಾಗಿ ಕರ್ನಾಟಕದಲ್ಲಿ whatever it might be, so is very important, is an integral part of an ideology, is integral part of Congress party. ಅಲ್ರಿ ಈಗ ನೋಡ್ರಿ, is a popular leader. ಅನಿವಾರ್ಯತೆ ಅಂದ ತಕ್ಷಣ ಯಾವ ದೃಷ್ಟಿಯಿಂದ ಹೇಳ್ತೀವಿ ಅಂದ್ರೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, siddaramaiah ನವರು ರಾಜಕೀಯ ನಿವೃತ್ತಿಯನ್ನ ಮಾತನಾಡಿದ್ರು, ಆದ್ರೆ ಈಗ ಅವರ ಅಪಾರ ಸಂಖ್ಯೆಯ ಬೆಂಬಲಿಗರು ಅವ್ರ ಪರವಾಗಿ ಬ್ಯಾಟ್ ಮಾಡ್ತಾ ಇದ್ದಾರೆ. ಹೇಳಕ್ಕಾಗೋದಿಲ್ಲ, ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಬಟ್ siddaramaiah ನವರು congress ಪಕ್ಷಕ್ಕೆ ಅನಿವಾರ್ಯ ಹೌದು, ಅವರಿಲ್ಲದ congress ಅನ್ನ ಊಹಿಸೋಕ್ಕೂ ಸಾಧ್ಯ ಇಲ್ಲ ಅನ್ನೋದು ಅವರ ಅಭಿಮಾನಿಗಳ ಮಾತಾಗ್ತಾ ಇದೆ. ಹಾಗಾಗಿನೇ ಇದ್ರ ಮೇಲೆ ನಿರ್ಧಾರ ಮಾಡೋದು ಕಷ್ಟ ಅಂತ ಅನಿಸ್ತಾ ಇದೆ siddaramaiah ನವರು. ಹಾಗಾಗಿ ಮುಂದಿನ ಬೆಳವಣಿಗೆ ನೋಡ್ಕೊಂಡು ತೀರ್ಮಾನ ಆಗ್ಬೋದಾ ಹೇಗೆ?
ಪ್ರಭು, ಸಿಎಂ ಬದಲಾವಣೆಯ ಚರ್ಚೆ ಜೊತೆಗೆ ಸಂಪುಟ ಪುನರ್ರಚನೆಯ ಚರ್ಚೆ ಬೆನ್ನಲ್ಲೇ ಮುಂದಿನ ಚುನಾವಣೆಯಲ್ಲಿ siddaramaiah ನವರು ಸ್ಪರ್ಧೆಯನ್ನ ಮಾಡೋದಿಲ್ಲ ಅನ್ನುವಂತಹ ಚರ್ಚೆಗಳು ಈಗ ಶುರುವಾಗಿದೆ. ಆದ್ರೆ congress ನಾಯಕರಲ್ಲಿ ಬಹಳ ಸ್ಪಷ್ಟತೆ ಇದ್ದಂತೆ ಕಾಣಿಸ್ತಾ ಇದೆ. siddaramaiah ಅವರು ಮುಂದಿನ ಚುನಾವಣೆಯಲ್ಲೂ ಕೂಡ ಸ್ಪರ್ಧೆಯನ್ನ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನ ಈಗ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ siddaramaiah ಇವತ್ತು congress ಪಕ್ಷಕ್ಕೆ ಅನಿವಾರ್ಯ ಒಂದು ಕಡೆ. ಯಾಕೆಂದ್ರೆ ಈಗ congress ಪಕ್ಷದಲ್ಲಿ ಹಲವು ನಾಯಕರಿದ್ದಾರೆ. ಈಗ dk Shivakumar ಅವರು ಇದ್ದಾರೆ, ಪರಮೇಶ್ವರ್ ಇದ್ದಾರೆ, ಹಾಗೆ ಪ್ರಿಯಾಂಕ್ ಖರ್ಗೆ, ಸಂತೋಷ್ ಲಾಡಿ ಎಲ್ಲರೂ ಕೂಡ, ಕೃಷ್ಣ ಬೈರೇಗೌಡ, ಎಲ್ಲ ನಾಯಕರು ಕೂಡ ಇದ್ದಾರೆ. congress ನಲ್ಲಿ ಹೆಚ್ಚಿನ ನಾಯಕರಿದ್ದಾರೆ ಇವತ್ತು, ಸಮರ್ಥ ನಾಯಕರಿದ್ದಾರೆ. ಆದ್ರೆ siddaramaiah ನವರ ವರ್ಚಸ್ಸು ಇದೆಯಲ್ಲ, ಒಂದು ಕಡೆ ದೇವೇಗೌಡರು, ಮತ್ತೊಂದು ಕಡೆ ಬಿಜೆಪಿಯಲ್ಲಿ ಯಡಿಯೂರಪ್ಪ, ಹಾಗೆ congress ಪಕ್ಷಕ್ಕೆ ಬಂದಾಗ siddaramaiah, ಮೂರು ಜನ ಜನನಾಯಕರು ಅಂತೇಳಿ ಈಗಾಗಲೇ ಬಿಂಬಿತ ಆಗ್ಬಿಟ್ಟಿದ್ದಾರೆ ಅವರು. ಅವ್ರಿಲ್ದೆ ಹೋದ್ರೆ ಚುನಾವಣೆಯಲ್ಲಿ ಗೆಲ್ಲೋದು ಕಷ್ಟ ಅನ್ನುವಂಥದ್ದು ಜನರಿಗೂ ಕೂಡ ಗೊತ್ತಿದೆ, ನಾಯಕರಿಗೂ ಕೂಡ ಗೊತ್ತಿದೆ. ಯಾಕೆಂದ್ರೆ ಜನರನ್ನ ಸೆಳೆಯುವಂತಹ ಶಕ್ತಿ ಈ ಮೂರು ಜನರಿಗೆ ಮಾತ್ರ ಇತ್ತು ಅಂತೇಳಿ. ಇತ್ತೀಚೆಗೆ ಬಹಳಷ್ಟು ನಾಯಕರು ಈಗ ಬರ್ತಾ ಇದ್ದಾರೆ, ಅವರು ಕೂಡ ಜನಸಾಮಾನ್ಯರನ್ನ ಸೆಳೆಯುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. siddaramaiah ನವರು ಇದೇ ವಿಚಾರದಲ್ಲಿ ಈಗ ಹೇಗಿದ್ರು ನಂದು 5 ವರ್ಷ ಸಿಎಂ ಆಗಿ ನಾನು ಅವಧಿಯನ್ನ ಮುಗಿಸಿದ್ದೆ, ಈಗ 2.5 ವರ್ಷಗಳು ಸಿಎಂ ಆಗಿದ್ದೇನೆ, ಮುಂದೆ ಕೂಡ ನಾನು ಚುನಾವಣೆಗೆ ನಿಲ್ಲೋದು ಡೌಟು ಅನ್ನುವಂಥ ನಿಟ್ಟಿನಲ್ಲಿ ಮೊನ್ನೆ ಹೇಳಿಕೆಯನ್ನ ಕೊಟ್ಟಿದ್ರು ಕಳೆದ ಕೆಲವು ದಿನಗಳ ಹಿಂದೆ. ಆದ್ರೆ ಈಗ ವರ್ಷೆ ಬದಲಾಗ್ತಾ ಇದೆ. ಮುಖ್ಯಮಂತ್ರಿಗಳ ಮನದಲ್ಲೂ ಕೂಡ ಮತ್ತೆ ಚುನಾವಣೆಯಲ್ಲಿ ನಿಲ್ಲುವಂತಹ ಒಂದು ಆಸೆ ಚಿಗುರೊಡಿತಾ ಇದೆ. ಅದರ ಜೊತೆಗೆ ಅವರ ಆತ್ಮೀಯ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಕೂಡ siddaramaiah ಅವರು ರಾಜಕಾರಣದಲ್ಲಿ, ಸಕ್ರಿಯ ರಾಜಕಾರಣದಲ್ಲಿ ಇದ್ದೇ ಇರಬೇಕು ಅನ್ನುವಂಥ ಒಂದು ಒತ್ತಾಯವನ್ನ ಈಗ ಅವ್ರ ಮೇಲ್ ಮಾಡ್ತಾ ಇದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಕೂಡ ಅವರು ಸ್ಪರ್ಧೆಯನ್ನ ಮಾಡಬೇಕು, ಅವ್ರು ಚುನಾವಣೆಯಲ್ಲಿ ನಿಲ್ಲೋದಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಅವರ ಆಪ್ತ ಸಚಿವರು, ಶಾಸಕರು ಎಲ್ಲರೂ ಕೂಡ ಬಂದಿದ್ದಾರೆ. ಸಚಿವ ಸಂತೋಷ್ ಲಾಡ್ ಅವರು ಕೂಡ ಇವತ್ತು siddaramaiah ರಾಜ್ಯ ರಾಜಕಾರಣಕ್ಕೆ ಅನಿವಾರ್ಯ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ನಿನ್ನೆಯಷ್ಟೇ ಯತೀಂದ್ರ siddaramaiah ಅವರು ಕೂಡ ಮೈಸೂರಿನಲ್ಲಿ ಇದೇ ಹೇಳಿಕೆಯನ್ನ ಕೊಟ್ಟಿದ್ರು, siddaramaiah ನವರ ಅಗತ್ಯತೆ ಮತ್ತೆ ಅನಿವಾರ್ಯತೆ ಈ ರಾಜ್ಯಕ್ಕೆ ಇದೆ ಅಂತೇಳಿ. ಅದೇ ರೀತಿಯಾಗಿ ಇವತ್ತು ಸಂತೋಷ್ ಲಾಡ್ ಅವರು ಕೂಡ ಅವರ ಅನಿವಾರ್ಯತೆ ಇದೆ ರಾಜ್ಯ ರಾಜಕಾರಣದಲ್ಲಿ ಅನ್ನುವಂಥ ಮಾತನ್ನ ಪದೇ ಪದೇ ಒತ್ತಿ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ನಾಯಕತ್ವ ಬದಲಾವಣೆ ಇಲ್ಲ, siddaramaiah ನವರು 5 ವರ್ಷ ಅಧಿಕಾರವನ್ನ ಮುಗಿಸ್ತಾರೆ, ಹಾಗೆ ಮುಂದಿನ ಚುನಾವಣೆಯಲ್ಲಿ ಕೂಡ ಅವರು ಸ್ಪರ್ಧೆಯನ್ನ ಮಾಡಬೇಕು, ಸ್ಪರ್ಧೆಯನ್ನ ಮಾಡೋಲ್ಲ ಅಂತ ಹಿಂದಕ್ಕೆ ಸರಿಯೋದಕ್ಕೆ ನಾವೆಲ್ಲರೂ ಕೂಡ ಬಿಡೋದಿಲ್ಲ, ಅವರು ಸಕ್ರಿಯ ರಾಜಕಾರಣದಲ್ಲಿ ಮುಂದುವರಿಬೇಕು ಅಂತೇಳಿ ಅವರು ಕೂಡ ಒತ್ತಾಯವನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ ಮಾಜಿ ಸಂಸದ dk suresh ಅವರು ಕೂಡ ಹೇಳಿದ್ದಾರೆ, ಇವತ್ತು ಬೇರೆ ಬೇರೆ ನಾಯಕರು 95, 98 ಆದಂತವರು ಕೂಡ ಸಕ್ರಿಯ ರಾಜಕಾರಣದಲ್ಲಿದ್ದಾರೆ, ಹಾಗಾಗಿ siddaramaiah ಅವರು ಕೂಡ ರಾಜಕಾರಣದಲ್ಲಿ ಮುಂದುವರಿಬೇಕು ಅನ್ನುವಂಥ ನಿಟ್ಟಿನಲ್ಲಿ dk Suresh ಅವರು ಕೂಡ ಮಾತನಾಡಿದ್ದಾರೆ.
Okay
ಹಾಗಾಗಿ ಈಗ ಹೆಚ್ಚಿನ ಒತ್ತಡಗಳು ಈಗ ಕ್ರಿಯೇಟ್ ಆಗ್ತಾ ಇರೋದ್ರಿಂದ ಸಹಜವಾಗಿ siddaramaiah ನವರು ಕೂಡ ತಮ್ಮ ಮನಸ್ಸಿನ ಇಂಗಿತ ಏನಿತ್ತು ಅದನ್ನ ಈಗಾಗಲೇ ಮುಂದಕ್ಕೆ ಹಾಕಿದ್ದಾರೆ. ಎಲ್ಲರ ಒತ್ತಡ ಇದೆ, ಹಾಗಾಗಿ ನಾನು ಕೂಡ ಚುನಾವಣೆಯಲ್ಲಿ ಸ್ಪರ್ಧಿಸುವ ಬಗ್ಗೆ ನೋಡ್ತೇನೆ ಅಂತೇಳಿ ಅಲ್ಲಿಗೆ ಮುಂದಿನ ಚುನಾವಣೆಯಲ್ಲೂ ಕೂಡ siddaramaiah ಸ್ಪರ್ಧೆಯನ್ನ ಮಾಡ್ತಾರೆ ಅನ್ನುವಂಥದ್ದು ಬಹಳ ಅಸ್ಪಷ್ಟವಾಗಿದೆ ಪ್ರಭು.
okay, thank you Shivakumar ಮಾಹಿತಿಗಾಗಿ. ಮತ್ತೊಮ್ಮೆ ದಲಿತ ಸಮಾವೇಶಕ್ಕೆ ಮುಂದಾಗಿದ್ದಾರೆ ದಲಿತ ನಾಯಕರು. ಶೀಘ್ರದಲ್ಲೇ ಬೃಹತ್ ಸಮಾವೇಶಕ್ಕೆ ನಾಯಕರು ಚಿಂತನೆ ಮಾಡ್ತಾ ಇದ್ದಾರೆ. ಸಿಎಂ ಕುರ್ಚಿ ಬದಲಾವಣೆ ಚರ್ಚೆ ವೇಳೆ ಮುನ್ನೆಲೆಗೆ ಬಂದಿದೆ ಸಮಾವೇಶ. 4-5 ತಿಂಗಳ ಹಿಂದೆ ಕೂಡ ಸಮಾವೇಶಕ್ಕೆ ಮುಂದಾಗಿದ್ರು, ಆದ್ರೆ ಆಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿತ್ತು. DK Shivakumar ಅವರು ಹೇಳಿದ್ರು, ನೋಡಿ ಏನೋ ಮಾಡ್ತಿದ್ದಾರೆ ಹೊಸದಾಗಿ, ಬೇಡ ಸಂದೇಶ ಬೇರೆ ಹೋಗುತ್ತೆ, ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತ ಆಗುತ್ತೆ. ಹೈಕಮಾಂಡ್ ಅವರು ಅವಾಗ DK Shivakumar ಅವ್ರ ಮಾತು ಕೇಳಿ ಕಡಿವಾಣ ಹಾಕಿದ್ರು. ಅದಕ್ಕೆ ಈಗ ಮತ್ತೆ ಟೈಮ್ ಹತ್ರ ಬಂದಿದೆ ಅಂತ, ಇದೇ ಟೈಮ್ ಬಿಟ್ರೆ ಬೇರೆ ಅವಕಾಶ ಸಿಗಲ್ಲ ಅನ್ನೋದು ಅವ್ರಿಗೂ ಕೂಡ ಚೆನ್ನಾಗಿ ಗೊತ್ತು. ದಲಿತ ಸಿಎಂ ದಾಳವನ್ನ ಉರುಳಿಸ್ಲಿಕ್ಕೆ ಮತ್ತು ಆ ಸಮುದಾಯದ ಶಕ್ತಿಯನ್ನ ಪ್ರದರ್ಶನ ಮಾಡಲಿಕ್ಕೆ, ಸಮುದಾಯದ ಸಮಸ್ಯೆಗಳೇನಿದಾವೆ ಹಕ್ಕೊತ್ತಾಯವನ್ನ ಮಾಡಲಿಕ್ಕೆ. ಆದ್ರೆ ಈಗ ನಾವು ಮಾಡಿಯೇ ತೀರ್ಥ ಅಂತ ಹಠಕ್ಕೆ ಬಿದ್ದಿದ್ದಾರೆ, ಮಾಡೇ ತೀರ್ತೀವಿ ಅಂತ ಹೇಳಿ ಆ ಸಮುದಾಯದ ನಾಯಕರು Satish Jarkiholi, Parameshwar, H C Mahadevappa, KH Muniyappa ಈ ರೀತಿ ಒಗ್ಗಟ್ಟು ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಲಕ್ಷಾಂತರ ಜನರನ್ನ ಸೇರಿಸಿ ಹೈಕಮಾಂಡ್ ಮುಂದೆ ಶಕ್ತಿ ಪ್ರದರ್ಶನ ಮಾಡಲಾಗುತ್ತೆ. ಈ ಮೂಲಕ ದಲಿತ ಸಿಎಂ ಕೂಗಿಗೆ ಬಲ ತುಂಬುವಂತಹ ಆಲೋಚನೆಯನ್ನ ಮಾಡಲಾಗ್ತಾ ಇದೆ. ಡಿಸಿಎಂ ಡಿಕೆಶಿ ಸಿಎಂ ಆಸೆಗೆ ತಡೆಯೊಡ್ಡುವಂತಹ ಪ್ರಯತ್ನ ಕೂಡ ಇದರ ಹಿಂದೆ ಇರಬಹುದು ಅನ್ನೋದು ಗೊತ್ತಾಗಿದೆ.
ಶಕ್ತಿ ಅವ್ರು ಯಾವ ಮಟ್ಟದಲ್ಲಿ ಯಾವ್ದು ವಿಚಾರ ಚರ್ಚೆ ಮಾಡ್ತಾ ಇದ್ದಾರೆ, ಯಾರು ಮಾಡ್ಬೇಕು ಅಂತಿದ್ದಾರೆ, ಅದು ಅವ್ರಿಗೆ ಬಿಟ್ಟಿದ್ದು. ಅದ್ರಲ್ಲಿ ತಪ್ಪೇನೂ ಇಲ್ಲ ರೀ. ದಲಿತ ಸಿಎಂ ಆಗೋದು ತಪ್ಪೇನೂ ಇಲ್ಲ, ಸಮಾವೇಶ ಮಾಡೋದು ತಪ್ಪಿಲ್ಲ. ಅದೆಲ್ಲವೂ ಕೂಡ ಪಕ್ಷದ ಸಂಘಟನೆಗೆ ಒಂದು ಶಕ್ತಿ. ಅವ್ರು ಯಾವ ಮಟ್ಟದಲ್ಲಿ ಯಾವ್ದು ವಿಚಾರ ಚರ್ಚೆ ಮಾಡ್ತಾ ಇದ್ದಾರೆ, ಯಾರು ಮಾಡ್ಬೇಕು ಅಂತಿದ್ದಾರೆ, ಅದು ಅವ್ರಿಗೆ ಬಿಟ್ಟಿದ್ದು. ಅದ್ರಲ್ಲಿ ತಪ್ಪೇನೂ ಇಲ್ಲ ರೀ. ದಲಿತ ಸಿಎಂ ಆಗೋದು ತಪ್ಪೇನೂ ಇಲ್ಲ, ಸಮಾವೇಶ ಮಾಡೋದು ತಪ್ಪಿಲ್ಲ. ಅದೆಲ್ಲವೂ ಕೂಡ ಪಕ್ಷದ ಸಂಘಟನೆಗೆ ಒಂದು ಶಕ್ತಿ. ಅವ್ರು ಯಾವ ಮಟ್ಟದಲ್ಲಿ ಯಾವ್ದು ವಿಚಾರ ಚರ್ಚೆ ಮಾಡ್ತಾ ಇದ್ದಾರೆ, ಯಾರು ಮಾಡ್ಬೇಕು ಅಂತಿದ್ದಾರೆ, ಅದು ಅವ್ರಿಗೆ ಬಿಟ್ಟಿದ್ದು.
ನೋಡಿ, dk suresh ಅವರು ಕೂಡ ಎಷ್ಟು ಸಾಫ್ಟ್ ಆಗಿ ಮಾತಾಡ್ತಾ ಇದ್ದಾರೆ. ಏನ್ ತಪ್ಪಿದೆ, ಪಕ್ಷ ಸಂಘಟನೆಗೆ ಅನುಕೂಲ ಆಗುತ್ತೆ ಅದು ದಲಿತ ಸಿಎಂ ಆಗೋದ್ರಲ್ಲಿ ಅಂತ ಅವ್ರ ಅಭಿಪ್ರಾಯ. ಬಟ್ ಆದ್ರೆ ಈಗ ಸ್ಟ್ರಾಟಜಿಗಳು ಹೆಂಗಿದೆ ಅಂತ ಹೇಳಿದ್ರೆ, ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನ ತಪ್ಪಿಸಬೇಕು ಅನ್ನುವಂಥ ಪ್ರಯತ್ನ ಇದರ ಭಾಗ ಆಗಿರಬಹುದು. ಅದರ ಜೊತೆಗೆ ದಲಿತ ಸಿಎಂ ಇಲ್ಲಿಯವರೆಗೂ ಕರ್ನಾಟಕದಲ್ಲಿ ಆಗಿಲ್ಲ, congress ನವರು ಅವಕಾಶ ಕೊಟ್ಟಿಲ್ಲ ಅದಕ್ಕೆ. ಹಾಗಾಗಿನೇ ಪರಮೇಶ್ವರು ಜೊತೆಗೆ ಜಾರಕಿಹೊಳಿ, ಮುನಿಯಪ್ಪ, ಮಹದೇವಪ್ಪ ಎಲ್ಲರೂ ಸೇರ್ಕೊಂಡು ಇದೇ ಟೈಮ್ನಲ್ಲಿ ನಮ್ಮ ಶಕ್ತಿ ಏನು ಅಂತ ತೋರಿಸಿ ಹೈಕಮಾಂಡ್ಗೆ ರವಾನೆ ಮಾಡುವಂಥ ಪ್ಲಾನ್ ಅನ್ನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿನೇ ಬಹಳ ಕುತೂಹಲ ಕಾರಣ ಆಗ್ತಾ ಇದೆ. ಬಹುಶಃ ನಮ್ಗನ್ನಿಸ್ತಾ ಇದೆ ಈ ಸಮಾವೇಶಕ್ಕೆ ಹೈಕಮಾಂಡ್ ಅವಕಾಶ ಕೊಡಲ್ಲ ಅಂತ.